ಇನ್ನೊಂದ್ ಕಡೆ ಕಾಂಗ್ರೆಸ್ನವರು ಕೂಡ ಅಂದ್ರೆ dkshivakumar ಆದಿಯಾಗಿ ಎಲ್ಲ ಘಟಾನುಘಟಿ ನಾಯಕರು ಬರ್ತಿದ್ದಾರೆ. channapatna ತಮ್ಮ ಕೈವಶ ಮಾಡ್ಕೊಳ್ಬೇಕು ಅಂತ ಸಾಧ್ಯನಾ ಅವ್ರಿಗೆ?
ಅದು ಅವ್ರದ್ದು ಒಂದು ಆಶಾ ಗೋಪುರ ಇಟ್ಕೊಂಡಿದ್ದಾರೆ. ಅವ್ರು ಮಾಡ್ತಾ ಇರೋದೆಲ್ಲ ಈಗೇನೋ ಸಭೆಗಳು ಮಾಡ್ತಾ ಇದ್ದಾರಲ್ಲ, ಒಂದು ವರ್ಷದ ಮೇಲಾಯಿತು ಅವ್ರು ಸರ್ಕಾರ ಬಂದು. ಇಲ್ಲಿವರೆಗೂ channapatna ತಾಲೂಕು ಹೇಗಿದೆ ಅಂತಲೂ ನೋಡದೇ ಇರೋಂಥ ಜನ ಈಗ ಬಂದು ಅರ್ಜಿ ಕೊಡ್ತಾರೆ, ವಸತಿ ಕೊಡ್ತೀವಿ, ಸೈಟ್ ಕೊಡ್ತೀವಿ, ಮನೆ ಕಟ್ಕೊಳ್ಳಿಕ್ಕೆ ನಿಮ್ಗೆ ಹಣ ಕೊಡ್ತೀವಿ ಅಂತೆಲ್ಲ ಹೇಳಿ ಈಗ ಅವ್ರ ಅರ್ಜಿಗಳನ್ನ ಆಹ್ವಾನ ಮಾಡಿದ್ದಾರೆ. ಅವ್ರದ್ದೇ ಸರ್ಕಾರ ಇದ್ದಾಗ ಯಾರು ಅವ್ರನ್ನ ಹಿಡ್ಕೊಂಡಿದ್ದವ್ರು ಯಾರು? ಈಗ ಅವರೇ ನೀವು ಒಂದೊಂದು ಪಂಚಾಯತಿಗೆ ಇಷ್ಟಿಷ್ಟು ಮನೆ ಅಂತ ಬಿಡುಗಡೆ ಮಾಡಿದರೆ ನಾವೇನು ಫಲಾನುಭವಿಗಳು ತೊಗೊಳ್ತಿದ್ರು. ಇವ್ರು ಇವತ್ತು ಬಂದು ಅರ್ಜಿ ಕೊಡ್ತಾವಿ ಅಂದರೆ ಇದೆಲ್ಲ ಚುನಾವಣೆ ಗಿಮಿಕ್ ಇದು. ಈ ಗಿಮಿಕ್ಕೆಲ್ಲ channapatna ತಾಲೂಕಲ್ಲಿ ಕಾಂಗ್ರೆಸ್ನವ್ರ ಗಿಮಿಕ್ಕು ನಡೆಯೋದಿಲ್ಲ. ಇದಕ್ಕೆ ತಕ್ಕ ಉತ್ತರನ ಮತದಾರ ಕಲಿಸ್ಕೊಡ್ತಾನೆ ಚುನಾವಣೆಯಲ್ಲಿ. ಈಗೇನಾಗ್ತದೆ, ಇವರು ಇಲ್ಲಿ ಒಂದು ಸಂಘಟನೆಗಳನ್ನ ಮಾಡಿ ಹಿಂದೂ ಮತ್ತು ಮುಸಲ್ಮಾನರನ್ನ ಎತ್ಕಟ್ಟಿ ರಾಜಕಾರಣ ಮಾಡಿ ಇದೊಂದು ಈ ಹೋದ ಚುನಾವಣೆ ಏನು MP ಚುನಾವಣೆಯಲ್ಲಿ ಏನು ಮತಗಳಿಸಿದ್ದಾರೆ, ಆ ಮತ ಈ ಚುನಾವಣೆಯಲ್ಲಿ ಬರಲ್ಲ ಅಂತ ನಮ್ಮ ಅಭಿಪ್ರಾಯ.
ನೋಡ್ರೆ ಯಾರು ಗೆಲ್ಬೋದು ಅಥವಾ ಯಾರು ಅಭ್ಯರ್ಥಿ ಆದ್ರೂ ಒಳ್ಳೇದು ನಿಮಗೆ?
ನಮಗೆ ಯೋಗೇಶ್ ಅಭ್ಯರ್ಥಿ ಆದರೆ ಒಳ್ಳೆಯದು.
ಯಾಕೆ ಯೋಗೇಶ್ವರ್ ಅವರು?
ಹೌದು, ಇವಾಗ ನೀರು ಬಿಟ್ಟವ್ರೆ, ನಾವೆಲ್ಲ ಅನುಕೂಲ ಆಗಿದೆ. ದೇವೇಗೌಡರು ಡ್ರಾಮ್ ಮಾಡಿದರು, ಆದರೆ ಯೋಗೇಶ್ ಅವರು ಮಾಡಿದ್ರು ಈಗ, ಅದಕ್ಕೋಸ್ಕರ ಅವರಾದರೆ
ಕಾಂಗ್ರೆಸ್ನವ್ರು ಗೆಲ್ತಾರಾ ಇಲ್ಲಿ?
ಅದನ್ನು ಹೇಳೋಕ್ಕೆ ಸಾಧ್ಯವಿಲ್ಲ. ಅವ್ರದ್ದು ಅವ್ರ ಚುನಾವಣೆಗೆ ಅವ್ರು ಇಟ್ಕೊಂಡವ್ರೆ, ಮಾಡ್ಬೋದು ಅವರು. ನಮ್ಮದು ನಾವು ಮಾಡ್ತಾಯಿರ್ತೀವಿ.
ಈ ಕ್ಷೇತ್ರದಲ್ಲಿ ಬೈ ಎಲೆಕ್ಷನ್ ಬರುತ್ತೆ ಇವಾಗ. ಬೈ ಎಲೆಕ್ಷನ್ ಅಲ್ಲಿ ಯಾರು ನಿಲ್ಬೇಕು?
ಯಾರು ನಿಲ್ಲಬೇಕು ಅಂತ ನಮ್ಗೆ ಗೊತ್ತಾಗೋಲ್ಲ ಕಣಪ್ಪ. ಈಗ ಯುವಕರು ಕೇಳ್ಕೋಬೇಕು, ನಮ್ಮಂಥವ್ರಿಗೆ ಏನು ಗೊತ್ತಾಗೋಲ್ಲ.
ಈಗ ನೋಡಿ, ಈಗ ಮೈತ್ರಿ ಮಾಡ್ಕೊಂಡಿದ್ದಾರೆ ಬಿಜೆಪಿ ಮತ್ತು JDSನವರು ಅಲ್ವಾ? cpyogeshwar ಅವ್ರು ನಿಲ್ತಾರಂತೆ.
ಆಮೇಲೆ ತಿರುಗಿ DK ಎತ್ಕೋತಾ ಇರ್ತಾರೆ, ಅವ್ರಿಗೆ ಸೇರಿದ್ದು. ಯುವಕರು ಏನು ಹೇಳ್ತಾರೋ ಅದಂತೆ ನಮ್ಗೆ ನಡ್ದದೀಗ.
ನೀವು ಮುಂಚೆಯಿಂದ ಯಾರಿಗೆ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಿ?
ನಾವು ಯಾರೋ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾರೆ ತಾಲೂಕೆ ಹಂಗೆ ಮಾಡ್ತೀವಿ.
ಈಗ ದೇವೇಗೌಡರು ಡ್ಯಾಮ್ ಕಟ್ಸಿದ್ರು, cpyogeshwar ನೀರು ಬಿಟ್ಟಿದಾರಂತೆ. ಹೆಂಗೆ ಈಗ ಮತ್ತೆ?
ದೇವೇಗೌಡ್ರದೆಲ್ಲ ಮರ್ತೇ ಬಿಟ್ರು. ಆಯಿತು, ಟ್ರಾಮ್ ಕಟ್ಟಿದ್ದು. ಟ್ರಾಮ್ ಕಟ್ಟಿದ್ರೆ ಈಗ ನೀರು ಇಲ್ಲ, ಏನು ಗೋವಿಂದ ಇಲ್ಲಿ ಯಾತಕ್ಕೂ ಬೇಕಾಗಿರಲ್ಲ ನಮ್ಮ ತಾಲೂಕು. ಈಗ ಯೋಗೇಶ ನೀರು ಬಿಟ್ಟ, ಅವನ ಹೊಸಿ ನಡೀತು. ಈ ಕುಮಾರಸ್ವಾಮಿ ಹೊಸಿ ಅದು ಇದು ರೋಡ್ ಕೆಲಸ ಅವು ಇವು ಹೊಸಿ ಮಾಡ್ದ, ಅವನ ಹೊಸಿ ನಡೀತು. ಈಗೇನೋ DK ನಿಂತ್ಕೊತೀನಿ ಅಂತ ಹೇಳ್ತಾವ್ರೆ ಅಂತ ಮಾತಾಡ್ತಾವ್ರೆ.
ಅದೇ ಕಾಂಗ್ರೆಸ್ಸಿಂದ dkshivakumar ನಿಲ್ತಾರೆ ಅಂತ ಹೇಳ್ತಿದ್ದಾರೆ. ಅವ್ರು ನಿಂತ್ರೆ ಗೆಲ್ತಾರ ಇಲ್ಲಿ?
ಅವ್ರ ಕಷ್ಟ ಅದೇ, ಹೇಗೆ ನಿಂತ್ಕೊಂಡ್ರೆ ಹೇಗೆ ಅಂತ ಜಾಸ್ತಿ. ಹೇಗೆ ಫೈಟು ಆಗಲಿ ಆಗದೇ ಇರಲಿ, ಇವೆರಡು ಒಂದಾಗಿದ್ರೆ ಸರಿ ಕಷ್ಟ ಅದಲ್ಲ,
dkshivakumar ಅವರು ಸಿಕ್ಕಾಪಟ್ಟೆ ಓಡಾಡ್ತಿದಾರ ಗೆಲ್ಬೇಕು ಅಂತ ಹೇಳಿ. ಆದ್ರೆ ನೀವು ಹೇಳ್ತಿದ್ರಿ ಅವ್ರು ಗೆಲ್ಲಲ್ಲ, ಅಷ್ಟು ಈಸಿ ಇಲ್ಲ ಅಂತ ಹೇಳಿ. ಯಾಕೆ ಕಷ್ಟ ಆಗುತ್ತಾ?
ಕಷ್ಟ ಇಲ್ಲ. ಎರಡು ಪಕ್ಷ ಒಂದಾದವಲ್ಲ ಅವು, ಅದರಿಂದ ಸ್ವಲ್ಪ ಇವರು ಈ ನಮ್ಮ ತಾಲೂಕಲ್ಲಂತ ಏನು ಇದು ಕಾಣಲಿಲ್ಲ, ಅಲ್ಲಿ ಇದು ಮಾಡ್ತಾರೆ. ಅದರಿಂದ ಇನ್ನೇನು ಹಾಂ ಗೆಲ್ತಾರೆ.
cpyogeshwar ನಿಂತ್ರೆ ಗೆಲ್ತಾರ? nikhilkumaraswamy ನಿಲ್ಲಿಸ್ಬೇಕು ಅನ್ಕೊಂಡ್ರಂತ ಕುಮಾರಸ್ವಾಮಿ ಅವರು.
ಗೊತ್ತಿಲ್ಲ, ಅದು ಗೊತ್ತಿಲ್ಲ ನಮಗೆ. ಒಟ್ಟಿನಲ್ಲಿ ಯಾರು ಗೆಲ್ತಾರೆ ಅವರು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.